ನಾಳೆ ಬನ್ನಿ ಗಿಡದ ಪೂಜೆ ಲಾಸ್ಟ್ನೇ ದಿನ, ಎಲ್ಲ ಹೊಂದಿಸಿಟ್ಬಿಡ್ತೇನೆ ಈಗ. ಉಡಿ ತುಂಬು ಮುತ್ತೈದರಿಗೆ ಜಂಪರ್ ಪೀಸು, ಅರಿಶಿನ ಕುಂಕುಮ, ಹೂವು, ಎಲೆ, ಅಡಿಕೆ, ಉತ್ತತ್ತಿ, ಅಡಿಕೆ ಬೆಟ್ಟ, ಅರ್ಶಿನ ಕೊಂಬ, ಮತ್ತು ಇದನ್ನು ಬಾಳೆಹಣ್ಣು ಇಟ್ಟತಿ. ಇರು ಹಂಗಿರಲಿ, ಉತ್ತತ್ತಿನ ಇರಲಿ, ಅದು ಇರಲಿ. ಆತಿಲ್ಲೇ ದೇವ್ರ ಸಾಮಾನು, ತುಪ್ಪದ ದೀಪ, ಹೂವು, ಉದ್ದಿನ ಕಡ್ಡಿ, ದೇವ್ರ ಉಡಿ ಸಾಮಾನು, ಕಾಯಿ, ಮತ್ತು ಏನು ಇಟ್ಕೊಂಡೇನಿ? ಎಲ್ಲ ಇಟ್ಕೊಂಡೇನ. ಹ್ಞೂ ಆತ. ಗೆಜ್ಜೆ ವಸ್ತ್ರನೂ ಇಟ್ಟೇನೇನಿಲ್ಲ? ಹಾಂ, ಇಟ್ಟೇನೆ, ಎಲ್ಲ ಇಟ್ಟೇನಿ. ತುಪ್ಪದ ದೀಪದ್ದು ಎಲ್ಲ ತಯಾರು ಮಾಡಿ ಇಟ್ಟೇನಿ. ಏನು ಮುಂಜಾನೆ ಎದ್ದು ನುಸ್ತಾಕ ಎದ್ದು ಕಸ ಹೊಡಿದು, ಕಲ್ಲು ಒರೆಸೋದು, ಬಾಗಿಲಿಗೆ ಅಂಗಳಿಗೆ ಎಲ್ಲ ಇದನ್ನು ಕಸ ಹೊಡೆದು ನೀರು ಹಾಕಿ, ಇದನ್ನು ಮಾಡಿ ರಂಗೋಲಿ ಎಲ್ಲ ಹಾಕಿ, ಇದಕ್ಕೆ ಮನೆಗೆ ಪೂಜೆ ಮಾಡಿ, ಬನ್ನಿ ಗಿಡಕ್ಕೆ ಹೋಗಿ ಪೂಜೆ ಗೀಜೆ ಮಾಡಿ ತಂದು ಸೀರೆ ದೇವ್ರಿಗೆ ಉಡಿಸಿ, ಒಂದು ಐದು ಮಂದಿ ಇದು ಮುತ್ತೈದರಿಗೆ ಉಡಿ ತುಂಬ ಬಂದ್ರೆ ಹಂಕರ ಮುಗೀತು. ಈಗ ಮಾಡಿಟ್ಟೇನಕ್ಕ ಪೂಜೆದು ನಾಳೆಗಿದು ಸಜ್ಜೆಲ್ಲ? ಏನಿಲ್ಲ, ಮುಂಜಾನೆ ಎಲ್ಲ ಕತೆವ ಹೋಗುದು ಕಂಡಾಪಟ್ಟಿ ಗದ್ಲ. ನಾಳೆ ಎಷ್ಟು ದೌಡ್ ಹೋಗ್ತೀವಿ ಅಷ್ಟು ಚಲೋ. ದೌಡ ಒಂದು 2 ಗಂಟೆ ಎದ್ದು ಬಿಡೋಣ ಮುಂಜಾನೆ. ಮತ್ತು ಇದಕ್ಕೆ ಎಡಿಗೆ ಒಟ್ಟು ಸಿರಾ ಒಯ್ಬೇಕು ನೈವೇದ್ಯ ಮಾಡಕ್ಕೆ ಬನ್ನಿ ಗಿಡಕ್ಕೆ. ಅದ್ರ ಸಂಬಂಧ ಎಲ್ಲ ಈಗ ಹೊಂದಿಸಿಟ್ಟು ನೋಡುವ, ಎಲ್ಲ ಹೊಂದಿಸಿಟ್ಟೇನಿ. ಇದು ಮತ್ತೇನ ನೀವು ಮೊನ್ನೆ ಪ್ಯಾಟಿಗೆ ಹೋದಾಗ ಒಂದು ಐದು ಜನ ಮುತ್ತೈದರಿಗೆ ಇದನ್ನಾಗ ಅಕ್ಕ ಇವು ಚಂದದಾವು ಉಡಿ ತಾಟ್ನಾಗ ಇಟ್ಕೊಡೋಣ ಅಂತಂದೆಲ್ಲ ಚಿತ್ತಾರದ್ದು, ಇವು ಹೊಸ ತೊಗೊಂಡಿದ್ದಲ್ಲ ಅದ್ರಾಗ ಇಟ್ಟೆ ನೋಡ ಉಡಿ ಸಾಮಾನು ಎಲ್ಲಾನು. ಹೌದನಕ್ಕ? ಹ್ಞೂ, ನಾನು ಚಂದ ಅನಿಸುತ್ತೆ ಅಂತ ಹೇಳಕ್ಕ, ಅದ್ರ ಸಂಬಂಧ ತೊಗೊಳ್ಳಂದೆ. ಈಗ ದೇವ್ರದ್ದು ಎಲ್ಲ ಸಜ್ಜು ಮಾಡಿದ್ದೇನಕ್ಕ ಉಡಿದ ದೇವ್ರದ್ದು ನಾಳೆ ಮತ್ತು ಮುತ್ತೈದೆಯರ್ದೆಲ್ಲ ಆತನಕ್ಕ ಸಜ್ಜು ಮಾಡೋದು ಎಲ್ಲ ಆತ್ ನೋಡುವ, ಎಲ್ಲ ಸಜ್ಜು ಮಾಡಿಟ್ಟೇನಿ. ದೇವ್ರ ಮನೆಗೆ ಇಟ್ಟು ಬಂದ್ಬಿಡಿ ಇವನ್ನ. ಹ್ಞೂ ಅಕ್ಕ, ಇಟ್ಟು ಬರ್ತೀನಿ. ಜಗ್ಲಿ ಅಂತ ಕಿಡುವ. ಹ್ಞೂ, ಹುಷಾರ್ ನೋಡ. ಹ್ಞೂ ಅಕ್ಕ. ಆತನಿಲ್ಲ ಟೈಮ್ 5:30 ಮ್ಯಾಗ ಆಗೈತಕ್ಕ ಟೈಮ್ ಈಗ. ಹೌದನ? ಚಾ ಅಂಕಾರ ಆಗಲ್ಲ ಕುಡ್ದೇವಿ. ಬಾರೆ ಬಡ ಬಡ ಅಡಿಗೆ ಅದು ಮಾಡಿ ತೆಗೆದು ಎಲ್ಲರಿಗೂ ಊಟ ಕೊಟ್ಟು ರಾತ್ರಿ ನಾವು ಊಸು ಬಾಂಡೆ ತಿಕ್ಕಿಟ್ಟು ಮಕ್ಕೊಂಡ್ವಿ ಅಂದ್ರೆ ನಸಕ್ನಾಗ ಎದ್ದು ಮ್ಯಾಗಿಂದೆಲ್ಲ ಕೆಲಸ ಮಾಡ್ಕೊಂಡು ಗುಡಿಗೆ ಹೋಗಕ್ಕೆ ಬರ್ತದೆ, ಹೌದಿಲ್ಲ? ಏನು ಮಾಡೋಣ ಅಕ್ಕ ಊಟಕ್ಕೆ? ಏನಾರು ನಾಷ್ಟ ಮಾಡ್ಕೊಂಡ್ಬಿಡೋಣ ನಾನು. ಅಷ್ಟ ಮಾಡಂತ ಅಕ್ಕ, ಏನಾರ ದೋಸೆ ಸುಮಾರು ಏನಾರ ಮಾಡ್ಕೊಂಡ್ಬಿಡೋಣ ತಗೋ. ಇದು ದೇವಿ ಪುರಾಣಕ್ಕೆ ಮತ್ತು ಊಟಕ್ಕೆ ಹೇಳ್ಯಾರ ಅವ್ರ ಗಂಡು ಮಕ್ಳು ಅಲ್ಲಿ ಹೋಗ್ತಾರ ಅಂತ. ನಾವು ಅಷ್ಟ ಅತ್ತಿಯಾರನ್ನು ಕಳ್ಸೋಣಂತಕ್ಕ, ಅವ್ರು ಯಾರ ಬರೀ ಹೆಣ್ಮಕ್ಳು ಅಂದಾರ, ಅತ್ತಿಯಾರನ್ನ ಲಕ್ಷ್ಮಿನ ಜೋಡ್ ಮಾಡಿ ಕಳ್ಸೋಣಕ್ಕ. ನಾವ ಇಬ್ರು ಅಲ್ಲಿ ಮನ್ಯಾಗ, ಮತ್ತು ಅವ್ರು ಅಷ್ಟ್ರು ಅಲ್ಲಿ ದೇವಿ ಪುರಾಣ ಊಟಕ್ಕೆ ಹೋದ್ರೆ ನಾವು ದೋಸೆ ಸುಮಾರು ಮಾಡ್ಕೊಂಬಿಡಂತ ಅಕ್ಕ ಇಬ್ರು. ಅಷ್ಟು ಮಾಡ್ಬಿಡೋಣ ತಗೋ. ಹೋಗ್ತಾರಂತ ಇವ್ರು ಅಣ್ಣಾರು ಇವ್ರು. ಯಾರೋ ಒಬ್ರು ಹೋಗ್ತೀವಿ ಅಂತಂದ್ರೆ ಅತ್ತೆಯರು ಮನಿತಾನ ಬಂದು ಹೇಳೋಗಾರ ಹೆಣ್ಮಕ್ಳು ಗಂಡ್ಮಕ್ಳು ಬರ್ರಿ ಅಂತ ಹೇಳಿ. ಮತ್ತು ವರ್ಷದಾಗ ಒಮ್ಮೆ ದೇವಿ ಪುರಾಣದ್ದು ನಡ್ರಿ ಹಂಗಾರ ಊಟಕ್ಕಲ್ಲೇ ಹೋಗೋಣ ಅಂತಂದ್ರೆ ಅತ್ತಿಯರಕ್ಕ, ಹ್ಞೂ ಆತು ಹಂಗಾರ ಉಂಡ್ ಬರ್ತೈತೋ ನಮಸ್ಕಾರ ಅದು ಮಾಡಿ ಅಂತ ಅಂದ್ರಿ ಗಂಡ್ಮಕ್ಳು. ಹೌದನ? ಆತು ಹಂಗಾರ ತೋರ್ಸಿ ಮರ್ಯಾದ ನಾವ ಇಬ್ರ ಅಲ್ಲ, ಏನೊಂದು ಉಳ್ಳಾಗಡ್ಡಿ ಪರಪರ ಹೆಚ್ಚಿ ಹುಳಿ ಮಾಡಿ ಇದನ್ನ ತೋರ್ಸಿ ಇದು ಚುಮಾರಿ ತೋರ್ಸ್ಕೊಂಡು ತಿಂದು ಇದು ಬಾಂಡೆ ಓಸು ತಿಕ್ಕಿಟ್ಟು ಅಡಿಗೆ ಮನೆ ಒಟ್ಟು ಹಸನ್ ಮಾಡಿ ಮಕ್ಕೊಂಡ್ವಿ ಅಂದ್ರೆ ಮುಂಜಾನೆ ಗಾವ್ ಆಕತ್. ಮತ್ತೆಲ್ಲ ಮುಸ್ರಿ ಬಾಂಡೆ ಇಟ್ಕೊಂಡು ಕುಂತಿ ಅಂದ್ರೆ ಗಾವ್ ಆಗುದಿಲ್ವಾ ಪೂಜೆ ಮಾಡಕ್ಕೆ ಹೋಗ್ ಗುಡಿಗೆ. ಯಾಕ ನಾಳೆ ಒಂದಿನ ಲಾಸ್ಟ್ನೇ ದಿನ ಐತಿ, ಚಂದಂಗ ದೌಡದ್ ಮಾಡ್ಕೊಂಡ್ ಬಂದ್ಬಿಡೋಣಕ್ಕ. ಹ್ಞೂ, ಅಷ್ಟ ಮಾಡೋಣ. ಗಿರ್ಜಾವ್ ನಾವು ಅದ್ರ ಹೇಳ್ಬೇಕು, ದೌಡ ಹೋಗೋಣ ನಾಳೆ ಅಂತ ಬಿಟ್ಟು 2 ಗಂಟೆ ಕೇಳಂತ ಹೇಳ್ಬೇಕು ಆಕಿಗೆ. ಸಿರಾ ಅದು ಮಾಡ್ಕೊಂಡು ರಾತ್ರಿನ ಸಜ್ಜು ಮಾಡ್ಕೊರ್ವ ಹುಡಿ ಸಾಮಾನದ್ದು. ಮುಂಜಾನೆ ಎದ್ದಕ್ಕಿನ ಕಸ ಕಲ್ಲದು ಮಾಡಿ ಒಟ್ಟು ದೇವ್ರಿಗೆ ಜಾಕ ಪೂಜೆ ಮಾಡಿ ಒಟ್ಟು ಸಿರಾ ಅದು ಮಾಡ್ಕೊಂಡು ಬಾ ಅಂತ ಹೇಳ್ಬೇಕು ಆಕಿಗೆ. ಕಮಲಕ್ಕ, ಏ ಬಾರೇವ, ನಿನ್ನ ನನ್ಸಾಗತ್ತಿದ್ದಿ ನೋಡು. ಹೌದಾ ಕಮಲಕ್ಕ? ಆ ಗಿರ್ಜಾಕೆ ತಕೊಂಡ್ರು ಬಾ. ಹ್ಞೂ, ಇಲ್ಲ ಬಂದೇನಿ. ನಾಳೆ ಗುಡಿಗೆ ಎಷ್ಟೊತ್ತಿಗೆ ಹೋಗುದು ಏನಂತ ಕೇಳಕ್ ಬಂದಿ ಕಮಲಕ್ಕ. ಮತ್ತು ನಾಳೆ ಲಾಸ್ಟ್ನೇ ದಿನ ಎಲ್ಲ ಗದ್ಲಕತಿ, ಅದ್ರ ಸಂಬಂಧ ಮತ್ತೆ ಎಷ್ಟೊತ್ತಿಗೆ ಹೇಳಂತಾರೆ ಮತ್ತು ಹೋಗುದು ಯಾವಾಗ ಅಂತಂದು ಕೇಳಕತ್ ಬಂದ್ ನೀವ ನಾನು. 2 ಗಂಟೆ ಅಂದ್ರೆ ಹೇಳ ಗಿರಿಜವ, ಅಂದ್ರೆ ಒಟ್ಟು ಮ್ಯಾಗಿಂದು ಕಸ ಕಲ್ಲು ಮತ್ತು ದೇವ್ರದ ಮನೆ ದೇವ್ರ ಪೂಜೆ ನಾವು ಇಬ್ರದೇವ ಬಡ ಬಡ ಮಾಡ್ಕೋತೀನಿ ಒಬ್ಬೇಕಾಕಿ. ಅದ್ರ ಸಂಬಂಧ 2 ಗಂಟೆ ಅಂದ್ರೆ ಹೇಳ. ಮತ್ತು ಶಿರಾ ಮಾಡ್ಕೋಬೇಕು ನೈವೇದ್ಯಕ್ಕೆ ಬನ್ನಿ ಮಕ್ಕಳಿಗೆ, ಮತ್ತು ಇದನ್ನ ಶಿರಾ ಅದು ನೈವೇದ್ಯ ಮಾಡ್ಬೇಕು ಎಲ್ಲ. ಈಗ ಇದನ್ನ ಮಾಡಿಬಿಡು, ಉಡಿ ಸಾಮಾನು ಎಲ್ಲ ಸಜ್ಜು ಮಾಡಿ ಇಟ್ಬಿಡು. ನಾವು ಈಗ ಸಜ್ಜು ಮಾಡಿ ಇಟ್ಟಿವಿ ನೋಡುವ ನಾಳೆಗೆಲ್ಲ ಒಯ್ಯಾಕ. ಹೌದನ ಕಮಲಕ್ಕ? ಹಂಗಾರೆ ನಾನು ಈಗ ಸಜ್ಜು ಮಾಡ್ತೀನಿ. ಸಜ್ಜು ಅದು ಮಾಡಿ ಮತ್ತು ಅವ್ರು ದೇವಿ ಪುರಾಣ ತಕ ಊಟಕ್ಕೆ ಹೇಳ್ಯಾರಲ್ಲ, ಇವು ನನ್ನ ಗಂಡ ಇವ ಮಂಜು ಹೊಕ್ಕಾರಂತ, ನಾನು ಹೊಟ್ಟೆಂಡ ನಾಷ್ಟ ಮಾಡ್ಕೊಂಡು ತಿಂದು ಇದನ್ನ ಮಾಡ್ತೀನಿ, ಎಲ್ಲ ಹೊಂದಿಸ್ಕೊಂಡ್ಬಿಡ್ತೇನೆ ತೋ ಕಮಲಕ್ಕ. ಹಂಗಾರೆ ನಾಳೆಗೆ ನಾನು ಉಸ್ತಾ ಮುಂದಿನ ಜಾಕ ಪೂಜೆ ಮತ್ತು ಇದನ್ನ ಏನೇವ ಎಲ್ಲ ಇವ ದೇವ್ರ ಸಜ್ಜು ಮಾಡಿ ಇಟ್ಕೊಂಡ್ವಿ ಅಂದ್ರೆ ದೌಡದ ಗುಡಿಗೆ ಹೋಗಕ್ಕೆ ಬರ್ತೈತಿ. ಹ್ಞೂ, ಕಾಯ್ದು ತಗೋವ, ಕಾಯಿ ಹೊಡಿಬೇಕು ಲಾಸ್ಟ್ನೇ ದಿನ. ಮತ್ತು ಹಸಿರು ಸೀರೆ ತೊಗೊಂಡಿದ್ದಲ್ಲ ದೇವ್ರದ್ದು ಅದು ಗೆಜ್ಜೆ ವಸ್ತ್ರ, ತುಪ್ಪದ ದೀಪ, ಉದಿನ ಕಡ್ಡಿ ಮತ್ತು ಇದು ಮಾಡ್ಕೊಂಡಿದ್ದೆ ಶಿರಾ ನೈವೇದ್ಯಕ್ಕೆ ಉಡಿ ಸಾಮಾನ ಎಲ್ಲ ಚಂದಾಗ ಸಜ್ಜು ಮಾಡ್ಕೊಂಡು ಇಟ್ಕೋ. ಎಣ್ಣೆ ಬತ್ತಿ ಅದನ್ನೆಲ್ಲ ರಾತ್ರಿನ ಹಾಕಿ ದೇವ್ರ ಮನೆಯಾಗ ಇಟ್ಬಿಡ. ಮುಂಜಾನೆ ಏನೈತಲ್ಲ ಗುಡಿಗೆ ಹೋಗಿ ಬರ್ತೈತೆ ದೌಡು. ಬರೀ ಅಂದ್ರೆ 3:30ಗೆ ಹೋಗೋದ ಗುಡಿಗೆ, ಮತ್ತು ಗದ್ಲಾತಂದ್ರೆ ಪೂಜೆ ಮಾಡಕ್ಕಿತ ಆಗೋದಿಲ್ಲ. ಆರತಿ ನಾ ತಗೋತೀನಿ ತಗೋ. ಆತ ಕಮಲಕ್ಕ, ಮತ್ತೆ ಇಷ್ಟರ ನಡುವೆ ಒಂದು ಆರತಿ ಒಯ್ನಂತ. ತುಪ್ಪದ ದೀಪ ಅಂಕರ್ ನಾನು ತಂದಿರ್ತೇನೆ, ದೇವ್ರ ಬಳಿಗೆಲ್ಲ ಇಟ್ಟು ಬರ್ತೇನೆ. ಆರತಿ ಮತ್ತು ಮುತ್ತೈದರಿಗೆ ಅದು ಮಾಡಕ್ಕೆ ಒಯ್ಬೇಕನ ಕಮಲಕ್ಕ? ಮನಿಗಳು ದೂರ ಇರ್ತಾವಲ್ಲ, ಅವರು ಒಯ್ಯುದಿಲ್ಲ. ಹಂಗ ಉಡಿ ಅರ್ಶಿನ ಕುಂಕುಮ ಕೊಟ್ಟು ಉಡಿ ತುಂಬಿರ್ತಾರ. ಸಮೀಪ ಇರ್ತಾವಲ್ಲ, ಅವ್ರ ಆರತಿ ಅದು ಡಬ್ಬ ಇಟ್ಕೊಂಡ್ ಬಂದಿರ್ತಾರ. ಹೌದನ ಕಮಲಕ್ಕ, ನಡೀತೈತನ ಹಂಗಾರ? ನಡೀತೈತೆ, ನಮ್ಮ ಮನಿ ದೂರ ಆಕ್ಕವಲ್ಲ, ನೋಡಂತ ಹೆಂಗ ಅನುಕೂಲ ಬರ್ತೈತೆ ಹಂಗ, ಹೌದಿಲ್ಲ? ಹ್ಞೂ ಕಮಲಕ್ಕ, ಅಷ್ಟ ಮಾಡೋಣಂತು. ಕುಂದ್ರ ಗಿರ್ಜಕ್ಕ, ಹೊಂಟಲ್ಲ? ಓಕೆ, ನಾನಿಲ್ಲ, ನಾನು ಪೂಜೆ ದೌಡ್ ಸಜ್ಜು ಮಾಡ್ಕೋತೀನಿ. ಮತ್ತು ನೀವು ಎಲ್ಲ ಸಜ್ಜು ಮಾಡ್ಕೊಂಡ್ರೆ ಮತ್ತು ಮುಂಜಾನೆ ದೌಡ್ ಹೇಳ್ಬೇಕು, ದೌಡ್ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಮಕ್ಕೊಂಡ್ಬಿಡ್ತೀನಿ. ಮುಂಜಾನೆ ಮತ್ತೆ 2 ಗಂಟೆಗೆ ಫೋನ್ಯಾಗ ಇದನ್ನ ಇಡಿಸ್ತೀನಿ ನನ್ನ ಗಂಡನ ಕಡೆ, ಅಂದ್ರೆ ಎಚ್ಚರಾಕತಿ. 2 ಗಂಟೆಗೆ ಕೇಳ್ಬೇಕಾ ಕಮಲಕ್ಕ? ಹ್ಞೂ, ನಾ ಒಂದಿನ 2 ಗಂಟೆ ಕೇಳೋಣ. ಅದೆಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಚಂದ ಅನಿಸ್ತತಿ. ದೌಡ್ ಒಟ್ಟು ಹೋಗಿ ಪೂಜೆ ಅದು ಮಾಡ್ಕೊಂಬಂದ್ರೆ ಗದ್ಲ ಗದ್ಲ ಆದ್ರೆ ಗಾಂವ್ ಹೋಗುದಿಲ್ಲವ. ಅದು ಕಮಲಕ್ಕ, ಆತೋ ಕಮಲಕ್ಕ, ದೌಡ್ ಎದ್ದು ನಾನು ಮಾಡ್ಕೊಂಬರ್ತೇನೆ ತಗೋ. ಮನೆ ಹಂಗ ದೌಡ್ ಮುಗಿಸ್ಕೊಂಡು ಹೊರಗೆ ನಿಂದಿರ್ತೇನೆ, ಹೋಗ್ಬರೋಣಂತ. ಬರ್ಲಾ ಕಮಲಕ್ಕ ನಾನು? ಏನು ಅಷ್ಟ ಮಾಡ್ತೀವಿ ಬಾರ, ನಾವು ಇಬ್ರ ಅದೇವಿ, ಅವರು ಅಲ್ಲಿ ಊಟಕ್ಕೆ ಹೋಗ್ಯಾರ, ಚುಮರಿ ತಿಂದು ಹೋಗಿ ಅಂತ ಬಾ. ಯಾರು ಕಮಲಕ್ಕ, ಇದು ನೋಡ್ತೀನಿ, ಏನ್ರ ಮಾಡ್ಕೋದಾದ್ರೆ ಮಾಡ್ಕೋತೀನೋ, ಇಲ್ಲ ತಂದ್ರೆ ಒಪ್ಪತ್ತಂತೇಳಿ ಬೆಳ್ಳುಳ್ಳಿ ಚುಮರಿ ಹಚ್ಚಿಟ್ಟಿದ್ನಲ್ಲ, ಅವನ ಮೊಸರು ಹಾಕೊಂಡು ತಿಂದು ಕೈ ಬಿಟ್ಬಿಡ್ತಾನೆ. ಹೊಟ್ಟೆನೂ ಹಸ್ತಿಲ್ಲ. ಸಂಜೆ ಮುಂದೆ ಚಾ ಇದನ್ನ ಬ್ರೆಡ್ ತಮ್ಮಂದಿದ್ನ ಮಂಜು, ಎರಡು ಬ್ರೆಡ್ ತಿಂದೆ, ಹೊಟ್ಟೆ ನಿಪಾಸದಂಗಾಗಿತ್ತು. ಬರ್ತೇನೆ ಕಮಲಕ್ಕ? ಆತು ಹಂಗಾರೆ, ಎಲ್ಲ ಸಜ್ಜು ಮಾಡ್ಕೊರ, ಮರಿಬೇಡ ಏನು. ಹ್ಞೂ ಕಮಲಕ್ಕ, ಆತ. ಮಾರನೇ ದಿನ ನೋಡ್ರಿ, ಇದು ಬನ್ನಿ ಗಿಡದ ಪೂಜೆಗೆ ಹೊಂಟ ದಿನ ರೀ ಇದು. ನಾಗಲ್ಲ ಏನು ತೋರಿಸಿದ್ನಲ್ರಿ, ಅದು ಹಿಂದಿನ ದಿನದ ಏನೇನು ತಯಾರು ಮಾಡ್ಕೋತೀವಿ ಅಂತ ತೋರ್ಸೇನ್ರಿ. ಈಗ ಗುಡಿಗೆ ಹೋಗ್ಬೇಕು ನೋಡ್ರಿ. ಹಂಗೆ ನಸಕ್ನಾಗ ಈಗ 2 ಗಂಟೆ ಅಂದ್ರೆ ಎದ್ದೇವ್ರಿ. ಬರ್ರಿ, ಮುಂದೆ ಕಥೆಯನ್ನು ಮುಂದುವರಿಸ್ತೇನೆ.
ಎಲ್ಲರೂ ಚಾ ಕುಡ್ದಿ ನಾವು. ಅಪ್ಪ ಕಾಕಾನು ಕುಡಿದ್ರು, ಅಮ್ಮನು ಕುಡ್ದ, ನಾನು ಚಾ ಕುಡ್ದೇನಿ. ಚಿಗವ್ವಗ ಅವಾಗ ಇಟ್ಟೇನಿ. ಅವರು ಗುಡಿಯಾಗಿಂದ ಬರೋ ಹೊತ್ತಾಗೈತಿ. ನಸಕ್ನಾಗ ಎದಿರ್ತಾರ, ಅದಕ್ಕೆ ಚಾ ಇಟ್ಟೇನಿ, ಬಂದು ಕುಡಿವಲ್ರಕ್ಕ. ಲಕ್ಷ್ಮಿ ಅವ ಹೋ ಬಂದ್ರೆ ಬೇ ಗುಡಿಗೆ? ಹ್ಞೂ, ಹೋ ಬಂದೆ ನೋಡು. ಆತಾ ಬೇ ಎಲ್ಲ ಪೂಜೆ? ಹ್ಞೂ, ಎಲ್ಲ ಚಂದ ಆತ್. ನಾವು ಪೂಜೆ ದೌಡ ಹೋಗಿದ್ವಿ. ನಾವು ಎಷ್ಟು 3:30 ಅಂದ್ರೆ ಗುಡಿಯಾಗ ಅದೇವು ನೋಡು. ನಾವು ಪೂಜೆ ಮಾಡಿದ್ವಿ, ಮತ್ತು ಮಂದಿ ಹಂಗೆ ಬರಾಕತ್ರಿ. ಮತ್ತೆಲ್ಲ ಪೂಜೆ, ದೇವ್ರ ಪೂಜೆ ಅದು ಮಾಡಿ ಒಂದು ಮುತ್ತೈದೆಯರಿಗೆ ಇವನ್ನ ಉಡಿ ಅದು ತುಂಬಿ ಬಂದೀವಿ ನೋಡುವ. ಎಲ್ಲರಿಗೂ ಇಟ್ಟೇನು ಚಾ ಏಟಿಟ್ಟಿ ಎಲ್ಲ ಅಷ್ಟ್ರಿಗೆ ಸಾಲ್ತತೆ ಇಲ್ಲದ. ಓ, ನಾವೆಲ್ಲರೂ ಕುಡ್ದೇವಿ, ಕಾಕ ಅಪ್ಪ ಅಮ್ಮ ನಾವು ಅಷ್ಟ್ರು ಕುಡ್ದೇವಿ. ನಿಮಗಷ್ಟೇ ಇಟ್ಟೆ. ನೀವು ಗುಡಾಗಿಂದ ಎಷ್ಟೊತ್ತಿ ಬರ್ತೀರಿ ಏನೋ ಹೊಳ ಮಳೆ ಬೆಚ್ಚ ಮಾಡಿದ್ರಿ ಆಗೋದಿಲ್ಲ ಬಿಡ, ಬಿಸಿ ಮಾತು ಮಾಡ್ಕೊಟ್ರ ಅಂತೇಳಿ ನಿಮ್ಮ ಪೂರ್ತಕ ಇಟ್ಟೆ ನೋಡ. ಚಿಗವಾಗ ನಿನಗ ನೀವು ಕುಡೀರಿ. ಹೌದನವ? ಹ್ಞೂ ಆತ, ನಾ ಸೋಸ್ಕೊಂಡ್ ತಿಂತವ, ನಿಂದೇನ್ರ ಇದ್ರ ಮಾಡ್ಕೊ ಹೋಗು. ಹ್ಞೂ ಇಲ್ಲಿ ತಡಿಯವ, ಸೋಸ್ ಕೊಟ್ಟ ಹೋಗಿ ನಾನು. ಅವ್ವ ನಮಗ ಚಾ ಕಿಟ್ಟ ಅಲ್ವಾ ನಮಗ? ಹ್ಞೂ ದೌಡ ಇದ್ದಿದ್ವಲ್ಲ, ಹಂಗಾಗಿ ಮತ್ತೇನ್ ಮಾಡ್ಕೋತಾರ ಅಂತಂದು ಮಾಡೆ ಅಂತ. ಬಾನಿಲ್ಲ ಚಾ ಕುಡೀನಿ. ಚಿಗವ ಬರ್ರಿ, ಚಾ ಕುಡಿ ಬರ್ರಿ. ಹ್ಞೂ ಲಕ್ಷ್ಮಿ, ನೀವು ಕುಡಿದ್ರಿ ಅವ? ಹ್ಞೂ ಚಿಗವ, ನಾವು ಚಾ ಕುಡ್ದೇವಿ, ನೀವು ಕುಡಿ ಬರ್ರಿ, ದೌಡ ಇದ್ದೀರಿ. ಬರ್ರಿ ಕುಡಿ ಬರ್ರಿ. ಚಿಗವ ತಗೋ ಚಾನ್, ಯಾವ ತಗೋ ಚಾನ್. ಹ್ಞೂ ಲಕ್ಷ್ಮಿ, ಒಲಿಗೆ ಇನ್ನೊಂದ್ ಎರಡು ಕೊಡ ಇಡೇವ, ನೀರು ಕಾಯ್ತಾವ ನಿಮ್ಮ ಕಾಕಾರ ಅಪ್ಪಾರ ಮಾಡಾಕ, ಮತ್ತೆ ನೀರು ಆರಿದ್ರ ಬೈತಾರ ಅವ್ರು, ತಂಪೈತಿ. ಇನ್ನೊಂದ್ ಎರಡು ಕೊಡ ಇಡೇವ, ಜೋರ ಕಾಯ್ಲಿ ನೀರು. ಹ್ಞೂ ಯವ್ವ, ಚಂದ ಆತಲ್ಲ ಅಕ್ಕ ಬನ್ನಿ ಗಿಡದ ಪೂಜೆ ಎಲ್ಲ? ಹ್ಞೂ ಎಂತ ಚಂದ ಆತ್ ನಾವು ಪೂಜೆ ಎಲ್ಲ. ಇದು ದೌಡ ಹೋದ್ವಲ್ಲ, ಹಂಗಾಗಿ ಆರಾಮ್ ನಿಧಾನಂಗ ಪೂಜೆ ಆತು. ಹೊತ್ತಾಗಿ ಹೋದ್ವಿ ಅಂದ್ರೆ ಏನಾಕತಿ, ದೂಸಾಡಕತ್ ಬಿಡ್ತಾರ ನಾ ಮುಂದೆ ನೀ ಮುಂದೆ ಅಂತ ಹೇಳಿ. ಅದಕ್ಕೆ ದೌಡ ಹೋಗಿ ಚಲೋ ಮಾಡಿದ್ವಳ ನೀಲ. ಇನ್ನೇನ ಒಟ್ಟು ಈಗ ನಾಷ್ಟ ಮಾಡ್ಕೊಳ್ಳೋಣ ನೀಲ, ಮಾಡ್ಕೊಂಡು ಇದನ್ನ ಮತ್ತೆ ಇವತ್ತು ಲಾಸ್ಟ್ನೇ ವಾರಲ್ಲ, ಅವ್ರು ಇಡೀ ಓಣಿಗೆ ಇದನ್ನ ಪುರಾಣದ ಊಟ ಇಟ್ಟಿರ್ತಾರೆ. ಇವತ್ತೆಲ್ಲರೂ ಮನೆ ಮಂದಿನ ಅಲ್ಲೇ ಹೋಗುದ ಊಟಕ್ಕೆ. ಮಧ್ಯಾಹ್ನ ಹೋಗಲ್ಲಿ ಊಟ ಮಾಡ್ಕೊಂಡ್ ಬರೋಣ. ಸಂಜೆ ಮುಂದೆ ದೇವರಿಗೆ ಬನ್ನಿ ಮುಡಿದ ಮ್ಯಾಗ ಎಲ್ಲರಿಗೂ ಓಣ್ಯಾಗ ಮತ್ತು ಇಷ್ಟ್ರಿಗೂ ಮನ್ಯಾಗ ಎಲ್ಲರಿಗೂ ಬನ್ನಿ ಕೊಟ್ಟು ಬೆಟ್ಟ ಬರೋಣ ಅಥವಾ ಅಷ್ಟ್ರಿಗೂ. ಹ್ಞೂ ಕಷ್ಟ ಮಾಡೋಣ ಅಂತ ಅಕ್ಕ. ಇವತ್ತು ಬನ್ನಿ ಗಿಡದ ಪೂಜೆ ಅದು ಮಾಡಿ ಬಂದಿ ನೋಡ್ರಿ. ಮೊನ್ನೆ ಹಸಿರು ಸೀರೆ ಏನು ತೊಗೊಂಡಿದ್ದಲ್ಲ, ಅದನ್ನ ಬನ್ನಿ ಗಿಡಕ್ಕೆ ಸೀರೆ ಅದು ಉಡಿಸಿ ಉಡಿ ತುಂಬಿ ಸಿರಾ ನೈವೇದ್ಯ ಮಾಡ್ತೀವಿ ರೀ. ಸಿರಾ ಅದು ಮಾಡ್ಕೊಂಡು ಹೋಗಿದ್ದೀವಿ ರೀ. ನೈವೇದ್ಯ ಅದು ಮಾಡಿ ಮುತ್ತೈದರಿಗೆ ಅದು ಉಡಿ ಅದು ತುಂಬಿ ಬಂದೀವಿ ನೋಡ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತು ಅಂತಂದು ಭಾವಿಸ್ತೀವಿ ರೀ. ನೀವು ಯಾವ ರೀತಿ ಬನ್ನಿ ಮಹಾಕಾಳಿ ಪೂಜೆಯನ್ನು ಮಾಡ್ತೀರಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಮತ್ತು ಈಗ ಸಂಜೆ ಮುಂದೆ ಬನ್ನಿ ಕೊಡಕ್ಕೆ ಹೋಗ್ತೀವಿ ರೀ ಎಲ್ಲರಿಗೂ. ಮೊದ್ಲ ದೇವರಿಗೆ ಬನ್ನಿ ಅದು ಮುಡಿತಾರ್ರಿ. ಹಂಗಾದ್ಮೇಲೆ ಎಲ್ಲರಿಗೂ ಓಣಿ ಒಳಗೆ ಮನೆಯ ಹಿರಿಯರಿಗೆ, ಸಣ್ಣವ್ರಿಗೆ, ಗೆಳತಿಯರಿಗೆ ಎಲ್ಲರಿಗೂ ನಾವು ಬನ್ನಿ ಕೊಡಕ್ಕೆ ಹೋಗ್ತೀವಿ ಸಂಜೆ ಮುಂದೆ. ಬನ್ನಿ ಕೊಡುವುದಂತ ಕಥೆಯನ್ನು ಮುಂದಿನ ಕತೆ ಒಳಗೆ ಹಾಕ್ತೀನಿ ರೀ. ಸಬ್ಸ್ಕ್ರೈಬ್ ಆಗದೆ ಯಾರು ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಆ ರಾಯರು ಆಯರರು ಕೊಟ್ಟು ಕಾಪಾಡಲಿ, ಎಲ್ಲ ನಿಮ್ಮ ಕನಸುಗಳು ಈಡೇರಲಿ ಅಂತಂದು ಕೇಳ್ಕೊತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.